ಬಂದಾನ ಬಂದೇ ಮಾಡ್ಯಾನ ಬುಡುಬುಡಿಕೆ ಬಂದಾನ ಮಟ ಮಟ ಮಧ್ಯ ಅಂದಾಗ ಸುತ್ತಕೊಂಡ ಸುಡುಗಾಡ್ದಾಗ ನಟ ನಡು ರಾತ್ರಿ ಆಗ ಅಮಾಷಿ ಹಕ್ಕಿ ಬಣ ಕಟ್ಟಿ ಹಕ್ಕಿ ಹೇಳ್ತಾನ ತಾಯಿ ಬಾಳ ದಿನಕ್ಕೆ ಈ ಮನಿಗೆ ಭಾಗ್ಯದ ಲಕ್ಷ್ಮಿ ಬಂದಾಳ ಮರು ತುಂಬಾ ಕಾಳು ತನಿಗು ಸುತ್ತಕೊಳಕ ರುಂಬಾಲು ತಗೊಂಬಾರ ಬೇ ಗೌಡ್ಶನಿ ಧಣಿ ಬಹಳ ದಿವಸದ ಮೇಲೆ ಬಂದಿಲ್ಲ ಬಹಳ ದೂರ ಹೋಗಿದ್ದ ಹಳ್ಳಿ ಮೇಲೆ ಹೌದು ರೀ ಧಣಿ ಅಲ್ರಿ ಧಣಿ ಬುಡು ಬುಡ್ ಕೇಳಕ್ ಆಯ್ಕೆಲ್ಲ ಸುಕ್ಕಿ ಕಾಲದಾಗ ಊರು ಊರು ಸುತ್ತಾಡಿ ಭಿಕ್ಷೆ ಬೇಡಿಕೊಂಡು ಬಂದಾಗ ಅಲ್ಲೇನ್ರಪ್ಪ ಈ ತೊಗಲಿನ ಹೊಟ್ಟಿಗೆ ಹಿಟ್ ಸಿಗುದು ಈ ಎಲುಬಿನ ಹಂದ್ರಕ್ಕ ಮಾನ ಮುಚ್ಕೊಳಕ ಬಟ್ಟಿ ಸಿಗುದು ಬಟ್ಟೆ ಏನೋ ಸಿಗ್ತೈತು ಈ ಊರು ಊರು ತಿರುಗಿ ಭಿಕ್ಷೆ ಬೇಡೋದು ಬೇಡ ಅನಿಸ್ತೈತಿ ನೋಡಪ್ಪ ನಿಮ್ಮ ಮನೆತನದವರ ಭವಿಷ್ಯದ ನುಡಿಯಿಂದ ನಮ್ಮ ತಂದೆ ನಮ್ಮ ಅಜ್ಜ ನಮ್ಮ ಮುತ್ತಜ್ಜ ಸುಟ್ರು ಸುಡಲಾರದಷ್ಟು ಆಸ್ತಿ ಗಳಿಸ್ಯಾರ ನಿಮ್ಮ ತಂದಿನ ಒಂದು ದಿನಾನು ಈ ಮನೆಯಾಗಿರ್ಲಿಲ್ಲ ಹುಟ್ಟಿ ತುಂಬಾ ಊಟನೂ ಮಾಡ್ಲಿಲ್ಲ ನೀನರ ಈ ಮನೆಯಾಗಿದ್ದಿ ಅಂದ್ರೆ ನಿಮ್ಮ ತಂದೆ ಋಣ ಋಣದ ಮಾತ್ ಯಾಕ ಮಾತಾಡ್ತಿರಪ್ಪ ಋಣದ ಮಾತ್ ಯಾಕ ಮಾತಾಡ್ತೀರಿ ನಿಮಗೆ ಇಷ್ಟು ಒಳ್ಳೆ ಗುಣ ಇದ್ದಿದ ನೀವು ಇಂತ ದಾನವಂತರು ಇದ್ದಿದ್ದಕ್ಕೆ ಆ ದೇವರು ನಿಮಗೆ ಈ ಕಾಯಕ ಮಾಡಕ್ ಹತ್ಯಾಣ ಇಲ್ಲ ನನಗ ನಾಲ್ಕು ಮನಿಗ ಭಿಕ್ಷೆ ಬೇಡಿ ತಿನ್ನು ಮಗನ ಅಂತ ಆಶೀರ್ವಾದ ಮಾಡ್ಯಾನ ಹಿರ್ಯಾರ ನಾಲ್ಕು ಮನಿಗ ಭಿಕ್ಷೆ ಬೇಡಿಕೊಂಡು ಊಟ ಮಾಡಿದಾಗ ನನಗೆ ಸಮಾಧಾನರಿಯಪ್ಪ ಅದರಲ್ಲಿ ಹಿರಿಯರು ಒಂದು ಮಾತು ಹೇಳ್ತಾರ ದೂರಿದ್ರೆ ಸಂಬಂಧ ಬೆಳೀತೈತಿ ಸಂಬಂಧ ಹಾಳಾಗ್ತೈತಿ ಅಂತ ಆದ್ರೂ ಯಪ್ಪ ಈ ಬಡುವ ಬುಡು ಬುಡುಕ್ಯನ್ ಮ್ಯಾಗ ನೀವಿಟ್ಟಿರೋ ಪ್ರೀತಿ ಮಮಕಾರ ವಿಶ್ವಾಸ ನೋಡಿದ್ರೆ ನನಗೆ ಬಹಳ ಖುಷಿ ಆಕೈತ್ರಿ ಬಹಳ ಖುಷಿ ಆಕೈತಿ ಭಾಳ ನನ್ಗೆ ಹೆಂಗೆ ತಿಳಿತೈತೆ ಮಾಡು ಆದ್ರೆ ಈ ಮನೆ ನೆನಪಾದಾಗ ಮಾತ್ರ ಮನೆಗೆ ಬರೋದು ಮರಿಬೇಡ ಪಾರ್ವಂತ ಏ ಪಾರ್ವಂತ ನಮ್ಮ ಶಿವಲಿಂಗ ಬಂದಾನ ಏನು ಹೇಳ್ತೈತಿ ಆಚಾರ್ಯನ ಬಿಡ್ಬಿಡ್ಕೆ ಭವಿಷ್ಯ ಅವರ ದೇವರ ದೇವರಾದ ಆ ದೇವರ ಮ್ಯಾಗ ಹಾನಿ ಮಾಡಿ ಹೇಳ್ತೀನಿ ತಾಯಿ ಈ ಬುಡಬುಡುಕಿನ ವಾಣಿ ಅವಾಗಲೂ ಖರಿಯಾಗೆ ಇರ್ತೈತಿ ಆ ದೇವಲೋಕದಾಗದ್ ಸಹಿತ ಈ ಬುಡಬುಡುಕಿನ ವಾಣಿ ಕರೇನೆ ಇರ್ತೈತಿ ಹೋದಲ್ಲಿ ಬಂದಲ್ಲಿ ಬಂದ ಪೀಡಾನ ದೂರು ಸಿದ್ದಪ್ಪಚ್ಚನ ಆಶೀರ್ವಾದದಿಂದ ಕಡು ಸತ್ಯನೇ ಹೇಳ್ತೀನಿ ಮನೆಗೆ ಒಂದು ಜೀವ ಸೇರುದೈತಿ ಭಾಗ್ಯದ ಲಕ್ಷ್ಮಿ ಮನಿ ಬಾಗಿಲಿಗೆ ಬಂದು ನಿಂತಾಳೆ ತಾಯಿ ಬಂದು ನಿಂತ ಭಾಗ್ಯದ ಲಕ್ಷ್ಮಿ ತಗೊಂಡು ನಾವ್ ಏನ್ ಮಾಡೋನೇ ಈಗಾಗಲೇ ಲಕ್ಷ್ಮಿ ನಮ್ಮ ಮನೆಯ ಕಾಲ್ ಮರ್ಕೊಂಡು ಬಿದ್ದಾಳ ನಿಮ್ಗೆ ತಿಳಿದ ಏನೈತಿ ಬೇಕಾದಷ್ಟು ಆಸ್ತಿ ಐತಿ ಆಳು ಕಾಳು ಅದರ ಶಾಲಾ ಕಾಲೇಜ್ ಐತಿ ಫ್ಯಾಕ್ಟ್ರಿ ಐತಿ ಎಲ್ಲ ಐತಿ ಯಜ್ಜ ಏನಿದ್ರೆ ಏನು ಬಂತ ಇದನ್ನೆಲ್ಲ ಅನ್ಭವಿಸೋದಕ್ಕ ಒಬ್ಬ ವಾರಿಸ್ತಾರ ಇಲ್ಲಲ್ಲ ಕಾಡಾಕತ್ತೈತಿ ಅಜ್ಜ ಬಂದೈತಿ ಬಂದೈತಿ ಬಾಗಿಲಿಗೆ ಬಂದೈತಿ ಸೇರಬೇಕಾದ ಜೀವ ನಿಮ್ಮ ಮಡಿಲಿ ಸೇರುವುದೈತಿ ರಕ್ತದ ಗುಡಿ ನಿಮ್ಮ ಮಡಿಲಾಗ ಆಟ ಆಡೋದೈತಿ ಸೇರಬೇಕಾದ ಗೌಡಿಗೆ ಸೇರುವುದೈತಿ ಗೌಡಿಗೆ ಏನ್ ಹೇಳಾಕತ್ತೀವ ನೀನು ನಮ್ಗೊಂದು ಅರ್ಥ ಆಗಲ್ದಪ್ಪ ಅಲ್ಲಜ್ಜಾ ನೀನ್ ಹಿಂಗ ಬುಡಬುಡಿಕೆ ಭಾಷೆದಾಗ ಹೇಳಿದ್ರೆ ನಂಗೆ ಹೆಂಗ್ ತಿಳಿಬೇಕು ಹೇಳು ನೋಡೋರು ನೀ ಏನ್ ಹೇಳ್ಬೇಕಂತದ್ಯೋ ಅದ ಸೀದಾ ಸಾದ ಹೇಳಿಬಿಡಪ್ಪ ತಾಯಿ ಈ ಬುಡಬುಡಿಕೆಯ ನಾಲ್ಕಾಗ ಕರಿನಾಗರ ಮಚ್ಚೈತಿ ಈ ಗುಡ್ಬುಡ್ಕೆ ಹೇಳುವುದೆಲ್ಲ ಖರೇನೆ ಆಗ್ತೈತಿ ಅವ ನೀವು ನನ್ನ ಮಾತಿನ ಮ್ಯಾಗ ವಿಶ್ವಾಸ ಇಡೂದಾದ್ರೆ ನಾನು ಹೇಳ್ದಂಗೆ ಕೇಳುದಾದ್ರೆ ಆ ಜೀವ ಇವತ್ತು ನಿಮ್ಮ ನೀ ಸೇರ್ತೈತಿ ನಿನ್ನ ಮಾತಿಗೆ ನಾವು ಎಂದೂ ತಪ್ಪಿಲ್ಲ ನೀ ಹೇಳಿದ್ರನ್ನ ನಾವೆಲ್ಲ ಮಾಡ್ತೀವಪ್ಪ ಹೇ ಮಹಾ ಜೈ ಸಿದ್ಧಪ್ಪಜಾ ಅಮ್ಮ ಶ್ರಾವಣಿ ಒಳಬಾ ತಾಯಿ ಒಳಬಾ ಯಾಕೆ ನೀನೇ ಭಿಕ್ಷೆ ಹಾಕೊಂಡು ಹೊರಗೆ ಬಂದಿದ್ರೆ ಹಾಕಿರ್ಲಿಲ್ಲ ಬಾ ತಾಯಿ ಇನ್ನು ಮುಂದೆ ಈ ಭಿಕ್ಷೆ ಬುಡಬುಡಕೆನ ಬೆನ್ನ ಹತ್ತಿ ಭಿಕ್ಷೆ ಬಿಡುವ ಕರ್ಮ ನಿನಗೆ ಬೇಡ ತಾಯಿ ಇನ್ನು ಮುಂದ ನೀನು ಈ ಮನೆಯ ಮಗಳಾಗಿ ಬದುಕಬೇಕಾಗತ್ತ ಇನ್ನು ಮುಂದ ನಿನ್ನ ತವರ್ ಮನಿ ಇವರೇ ನಿನ್ನ ಪಾಲಿಗೆ ದೊರತಂತ ತಂದೆ ತಾಯಿ ನೀನು ಹೌದ್ರಿ ದಣಿ ಈ ಕೂಸು ಸಣ್ಣ ಕೂಸಿದ್ದಾಗ ಇವರು ತಾಯಿ ನನ್ನ ಮಡಿಲ್ನಂಗ ಮಲಗಿಸಿ ನನ್ನ ಜವಾಬ್ದಾರಿ ಕೊಟ್ಟು ಸತ್ತು ಶಿವನ ಪಾದ ಸೇರಿದ್ಲು ಅವತ್ತಿನಿಂದ ಇವತ್ತಿನವರೆಗೂ ಈ ನನ್ನ ಜೀವಕ್ಕಿಂತ ಜಾಸ್ತಿ ಬೆಳೆಸಿನಿ ಆದ್ರೆ ಯಾಕೋ ಏನೋ ನನ್ನ ಹಕ್ಕಿ ಬಣ ಹೇಳ್ತೈತಿ ಈ ಹುಡುಗಿಗೂ ಈ ಮಣಿತನಗೂ ಹತ್ತಿರದ ಸಂಬಂಧ ಐತಿ ಈ ಹುಡುಗಿ ಮೈಯಾಗ ಹರಿಯುವ ರಕ್ತ పుణ్యాక్ ఈ హుడ్గీ మయ హరియో రక్త ఇ మనీదీ ఈ హుడ్గీ బేరే అల్ప నిమీందారు బెట్ట మగదల్ ಈ ವಿಚಾರ ಇಲ್ಲಿವರೆಗೂ ನಮ್ಗೆ ಯಾಕೆ ತಿಳಿಸ್ಲಿಲ್ಲ ನೀನು ತಾಯಿ ಯಾವುದಕ್ಕಾದ್ರೂ ಹೊತ್ತು ಕೂಡಿ ಬರಬೇಕು ಆ ಹೊತ್ತು ಇವತ್ತು ಕೂಡಿ ಬಂದೈತಿ ಸಿದ್ದಪ್ಪಜನ ಅಪ್ಪಣೆ ಇವತ್ತಾಗೈತಿ ತಾಯಿ ತಾಯಿ ಹಸ್ದಾಗ ಅನ್ನ ಉಂಡ್ರು ಅಮೃತ ಉಂಡಂಗ ಆಗತೈತಿ ನಿಮ್ಮ ಹೊಟ್ಟೆಗೆ ಎಲ್ಲಾದ್ರೂ ಮಕ್ಕಳು ಹುಟ್ಟಿದ್ರೆ ಈ ಹುಡುಗಿನ ಎಲ್ಲಿ ಕಡೆಗಾಣಿಸಿ ಬಿಡ್ತಿರೋ ಅಂತ ನಾನು ಇಷ್ಟು ದಿನ ಸುಮ್ಮನೆ ಇದ್ದೆ ಈಗ ಈ ಹುಡುಗಿನ ನಿಮ್ಮ ಸೇರ್ಸು ಹೊತ್ತು ಬಂದೈತಿ ಅಲ್ಲ ಶಿವಲಿಂಗ ನಮ್ಮ ಜಮೀನ್ದಾರ ಬೆಟ್ಟಪ್ಪನಿಗೆ ಅವಳಿ ಜವಳಿ ಇಬ್ಬರು ಮಕ್ಕಳು ಅಂತ ಕೇಳಿದ್ನಿ ಹೌದ್ರಿ ದಣಿ ನೀವು ಕೇಳಿದ ಮಾತು ಖರೇನೆ ಅಪ್ಪ ನಿಮ್ಮ ಅಣ್ಣಾರ್ಗೆ ಅವಳಿ ಜೋಳಿ ಮಕ್ಕಳ ಒಂದು ಗಂಡು ಒಂದು ಹೆಣ್ಣು ಆದ್ರೆ ಆ ಗಂಡು ಹುಡುಗ ತನ್ನ ತಾಯಿಗಾದ ಅನ್ಯಾಯದ ಪ್ರತೀಕಾರ ತೀರ್ಸ್ಕೋತೀನಿ ಅಂತ ಅವತ್ತು ಹೋದವಾ ಇವತ್ತುವರೆಗೂ ಹೊಳ್ಳೆ ಬಂದೇ ಇಲ್ರಿ ಅಪ್ಪ ಅಮ್ಮ ಎಲ್ಲಿ ಅದಾನ ಯಾವ ಊರಾಗದಾನ ಏನು ಮಾಡಾಕತ್ತಾನ ಹಾ ನಮ್ಮಪ್ಪ ಸಿದ್ದಪ್ಪ ಜಗ ಗೊತ್ತ್ರಿ ಮೈತ್ಯ ಹೇಳಿದ್ದು ಹಾಲು ಅನ್ನ ರೋಗಿ ಬಯಸಿದ್ದು ಹಾಲು ಅನ್ನ ಚರಣ ತಗೋ ಇದಿನ ನಮ್ಮ ಮಡ್ಲಿಕ ಹಾಕಿ ಅಮ್ಮ ಬಾಕಂತ ಇಲ್ಲಿ ಹೋಗಪ್ಪ ಸ ಹೋಗು ತಾಯಿ ಇವ್ರೇನದಾರಲ್ಲ ಇವರು ನಿನ್ನ ಚಿಕ್ಕಮ್ಮ ಅವ್ರೇನದಾರಲ್ಲ ಅವರು ನಿನ್ನ ಚಿಕ್ಕಪ್ಪ ಯಾಕೋ ಅಲ್ಲಿ ನೋಡು ಆ ಫೋಟೋದಾಗ ಅದರಲ್ಲ ಅವರೇ ನಮ್ಮ ಧಣಿ ಸಾಹುಕಾರ ಬೆಟ್ಟಪ್ಪ ನಿಮ್ಮ ತಂದೆಯವರಮ್ಮ ಬಾಳ ಕದನದಲ್ಲಿ ಭರವಸೆಗಳು ಬೇ ನಮ್ಮ ಅಣ್ಣನ ಮಗಳನ್ನ ನಮ್ಮ ಮನೆಗೆ ಸೇರಿಸಿದಪ್ಪ ಈ ಋಣ ನಾನು ಹೆಂಗೆ ತೀರಿಸಲು ತಳ್ಯಾರ ಇದು ಋಣದ ಯಾಕೆ ಮಾತಾ ಮಾತಾಡ್ತೀರಪ್ಪ ನಾನು ಈ ಮನೆ ಅನ್ನ ಉಂಡ ಬೆಳೆದ ದೇಹ ಇದು ನನ್ನ ಕರ್ತವ್ಯ ಐತ್ರಪ್ಪ ನನ್ನ ಕರ್ತವ್ಯ ನಾ ಮಾಡೀನಿ ತಳ್ಯಾರ ನನ್ನ ಮಗಳಿಗೆ ಸಾಲಿ ಕಲಿಯುದಂದ್ರೆ ಅಂದ್ರೆ ಭಾಳ ಇಷ್ಟ ರೀ ಅಪ್ಪ ಹೌದಾ ಆದ್ರ ಏನು ಮಾಡುದ್ರಿಯಪ್ಪ ನಮ್ಮ ಊರಾಗ ಎಸ್ ಎಸ್ ಎಲ್ ಸಿ ಮಠ ಅಟ್ಟ ಸಾಲಿ ಇತ್ರಪ್ಪ ಅಲ್ಲಿವರೆಗೂ ನಾಕಿ ಸಾಲಿ ಕಲಸಿರಿ ಈಕೆ ಮುಂದೆ ಕಲಿಬೇಕಾದ್ರೆ ದೊಡ್ಡ ಪಟ್ಟಣಕ್ಕೆ ಹೋಗ್ಬೇಕಾಗಿತ್ತು ರೀ ಅದೇನೋ ಅಂತಾರಲ್ರಿ ಬೆಳೆದ ನಿಂತ ಮಕ್ಕಳನ್ನ ಪಟ್ಟಣಕ್ಕೆ ಕಳಿಸೋದು ಕರಗೋ ಬೆಣ್ಣಿನ ಕೈಯಾಗಿ ಹಿಡ್ಕೊಂಡು ಬಿಸಿಲಾಗಿ ಅಡ್ಡಾಡೋದು ಎರಡು ಒಂದು ಹೇಳಿ ಅದಕ್ಕೆ ನಾನು ಸುಮ್ಮನೆ ಆಗಿಬಿಟ್ರಪ್ಪ ಇವತ್ತರ ನಿಮ್ಮ ದೈದಿಂದ ನನ್ನ ಮಗಳ ಆಶೆ ಈಡೇರಿಸಿದ್ರೆ ನನಗೆ ಅಷ್ಟೇ ಸಾಕ್ರಿಪ್ಪ ಆಯ್ತು ಸುಮ್ನಂಗ ನನಗೇನಂದ್ರೆ ತುಂಬ ಇಷ್ಟ ಅಮ್ಮ ನನಗೆ ಕಾಲೇಜ್ ಕಲಿಬೇಕಂತ ಬಹಳ ಆಸೆ ಇದ್ರಿ ದನಿ ಇನ್ ಮುಂದೆ ದನಿ ಏನು ಬೇಡ ಅಪ್ಪ ಅಂತ ಕರೆ ಎಲ್ಲಿ ಒಂದ್ಸಾರಿ ಅಪ್ಪ ಅಂತ ಕರಿ ಅಮ್ಮ ಅಪ್ಪ ಮಗಳೇ ಕಾಲೇಜ್ ಗಿಲೇಜ್ಗೆಲ್ಲ ಹೋಗೋದೇನ್ ಬೇಕಾಗಿಲ್ಲ ನೋಡವ ನಿನ್ನ ಕಾಲೇಜ್ಗೆ ಏನ್ ಹೋಗೋದ್ ಬೇಕಾಗಿಲ್ಲ ಬೇಕಾದಂಗ ಆಸ್ತಿ ಐತಿ ಮನೆಯಾಗ ಇದ್ರೆ ಸಾಕು ಏನು ಏನ್ ಮಾತಾಡಕ ನೋಡಕ್ಕೆ ಮುಖಾನ ಕಾಲೇಜು ಅಂದ್ರೆ ಎಷ್ಟು ಖುಷಿ ಐತೆ ಮುಖದಾಗ ಕಲ್ಲಿ ಬಿಡು ಕಾಲೇಜ್ ಕಲ್ತವ್ರೆಲ್ಲ ನೌಕರಿ ಮಾಡ್ಬೇಕು ಅಂತ ಬರೆದಿಟ್ಟಾರ ನಮ್ದೆ ಸಾಕಷ್ಟು ಆಸ್ತಿ ಐತಿ ಸಾಕಷ್ಟು ಫ್ಯಾಕ್ಟ್ರಿಗಳದಾವ ಅದಾವ ಅದಕ್ಕೆಲ್ಲಾ ಒಡತಿ ಆಗಾಕಿ ಅದ್ರ ವ್ಯವಹಾರ ಅನ್ನಕ ಸ್ವಲ್ಪ ಕಲೀಲ್ ಬಿಡು ಪಾರ್ವತಿ ಯಾರ ಬಳು ಈ ವಂಶದ ಕುಡಿ ಈ ಜಮೀನ್ದಾರ ಮನೆತನದಲ್ಲಿ ಪ್ರತಿಯೊಬ್ಬರಿಗೂ ಮಚ್ಚೆ ಇದ್ದೇ ಇರುತ್ತೆ ಕಲ್ಲು ಕಲ್ಲು ಬಡದಾಡಿ ಮೋಡ ಕರಿಗಿ ಮಳೆಯಾಗಿ ಬೆಳೆ ಬರುವುದಣ್ಣ ಬೆಳೆ ಬರುವುದು ಸರಿ ನನಗಿನ್ನ ಅಪ್ಪಣೆ ಕೊಡ್ರಿ ನಾನು ಏನು ಬರ್ತೀನಿ ಏನು ನಮ್ಮ ಮನೆಯ ಸಂತೋಷದ ಹಾಲ ಉಗ್ಸಿ ఈ బరగినంతేళ్ళు పార్వతి శివలింగన్ ఏమేన్ బో అరిబి కాళు కడి ఏం కందికొడుసారు మే కు టెన్షన్ గంబెడ్సారు

ಶ್ರಾವಣಿ ಈಗಲಾದರೂ ನಿನಗೆ ಸಂತೋಷ ಆಯ್ತಾ ತಾಯಿ ಬಂದ ಯಾವನೋ ಜಗಯ್ಯ ಬಾಬಾ ನೀ ನೀನ ನನ್ನನ್ನ ಕರ್ಕೊಂಡು ಬಂದು ಈ ಕುಟುಂಬದ ಗೂಡಿಗೆ ತಂದು ಬಿಟ್ಟಿ ಅದಾ ನಿನ್ನ ಕೂಡ ಹರಕ ಗುಡಸಲ್ಲ ದಗಿದ್ದು ನೀನು ಬೇಡಕೊಂಡು ತನ್ನ ಭಿಕ್ಷೆನ ಹಂಚಕೊಂಡು ಉಳತಿದ್ದिवಲ್ಲ ಅದನ್ನ ಬರತಾ ನಿನ್ನಾಗ್ಲಿ ಈ ಮನೆಯಾಗ ನಾನು ಹೇಗಿರಲಿ ಮಾವ ಹೇಗಿರಲಿ

ಹಾ ಯೋಚನೆ ಮಾಡ್ಬೇಡ ನೀನು ಈ ಮನೆಯಾಗ ಸಂತೋಷವಾಗಿರಬೇಕು ನೀ ಎಷ್ಟು ಸಂತೋಷವಾಗಿರ್ತೀಯಲ್ಲ ಅಷ್ಟೇ ನಿನ್ನ ತಂದೆ ತಾಯಿ ಸಂತೋಷವಾಗಿರ್ತಾರೆ ಮರಿಬೇಡ ತಾಯಿ ಧನಿ ನಾನೇನು ಬರ್ತೀನಿ ಧನಿ ಇನ್ನೊಂದು ಮಾತು ಆ ಮಹಾತಾಯಿ ಕಾಳಿಕಾಂಬ ಆಜ್ಞೆ ಅಪ್ಪ ನಿಮ್ಮ ಮನೆಯಾಗ ಪ್ರತಿ ಅಮಾವಾಸ್ಯ ದಿನ ನಿಮ್ಮ ದೇವರ ಜಗಲಿ ಮ್ಯಾಗ ಸೂರ್ಯಾಸ್ತದಿಂದ ಸೂರ್ಯಾಸ್ತದವರೆಗೂ ದೀಪ ಆರದಂಗ ನಂದದಂಗ ಕಾಯಬೇಕಾಗಿದ್ದು ನಿಮ್ಮ ಕರ್ತವ್ಯ ಇರ್ತೀವಿ ಅಮ್ಮ ನಿಮ್ಮ ನಿಮ್ಮ ದೇವರಿಗೆ ಹೋಗಿ ತುಪ್ಪದ ಅಭಿಷೇಕ ಮಾಡಿಸ್ಬೇಕು ಅಲ್ಲಿ ಬಂದಂತ ಭಕ್ತಾದಿಗಳಿಗೆಲ್ಲ ಪ್ರಸಾದ ನೀಡಬೇಕು ಹಿಂಗೆ ಮಾಡಿಕೊತ್ತು ಹೋದ್ರ ಬಹಳ ಒಳ್ಳೆ ಅಂತ ಆ ತಾಯಿ ಹೇಳ್ರಿಪ್ಪ ಆಯ್ತು ಶಿವಲಿಂಗ ನಿನ್ನ ಮಾತಿಂದರೆ ತಪ್ಪಿವನಪ್ಪ ಮಾಡ್ತೀವಿ ಆಯ್ತು ರೀ